ನಮಸ್ಕಾರ. ಕಲ್ಕತ್ತಾ ವಿರುದ್ಧದ ಮೊದಲ ಪಂದ್ಯಕ್ಕೆ RCBಯ ಪ್ಲೇಯಿಂಗ್ 11 ಘೋಷಣೆ. ತಂಡಕ್ಕೆ ಮರಳಿದರು ಸ್ಟಾರ್ ಆಟಗಾರರು. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಕಲ್ಕತ್ತಾ ವಿರುದ್ಧದ ಪಂದ್ಯಕ್ಕೆ RCB ತಂಡದ ಪ್ಲೇಯಿಂಗ್ 11 ಯಾವ ರೀತಿಯಾಗಿರಲಿದೆ ಹಾಗೂ RCBಯ ಬಲಾಬಲ ಹೇಗಿದೆ, ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, IPL ಎಂಬ ಮೆಗಾ ಫೆಸ್ಟಿವಲ್ ಬಂದೇ ಬಿಡ್ತು. ದೇಶದಲ್ಲಿ ಕಲರ್ಫುಲ್ ಟೂರ್ನಿಯ ಆರಾಧನೆ ಜೋರಾಗಿದೆ. RCB ಅಭಿಮಾನಿಗಳ ಜೋಶ್ ಅಂತೂ ಹೇಳತೀರದು. RCB ಅಭ್ಯಾಸದ ಅಖಾಡಕ್ಕಿಳಿದಿದ್ದೇ ತಡ, ಈ ಸಲ ಕಪ್ ನಮ್ದೇ ಅನ್ನುವ ಕನಸು ಕಾಣೋಕೆ ಅಭಿಮಾನಿಗಳು ಶುರು ಮಾಡಿದ್ದಾರೆ. ಮಾರ್ಚ್ 22ರಿಂದ IPL ಮಹಾಜಾತ್ರೆ ಆರಂಭಗೊಳ್ಳಲಿದೆ. ಉದ್ಘಾಟನಾ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಡಿಫೆಂಡಿಂಗ್ ಚಾಂಪಿಯನ್ ಆದಂತಹ ಕಲ್ಕತ್ತಾ ತಂಡವನ್ನ ಎದುರಿಸಲಿದೆ. ಸ್ನೇಹಿತರೆ, ಈ ಮೆಗಾ ಬ್ಯಾಟಲ್ಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಉಳಿದಿದೆ. ತೆರೆ ಮೆರೆಯಲ್ಲೇ ಗೇಮ್ ಪ್ಲಾನ್ಗಳು, ಸ್ಟ್ರಾಟಜಿಗಳು ರೂಪಿಸ್ತಾ ಇರುವ ಟೀಮ್ಗಳು ಅಭ್ಯಾಸದ ಅಖಾಡಕ್ಕೆ ಧುಮುಕಿವೆ. ಇನ್ನು ಇತ್ತ ನಮ್ಮ RCB ಪಾಲಿಗೆ new season, new challenge, new captain ನೊಂದಿಗೆ RCBಯು ಹೊಸ ಸೀಸನ್ನ 18ರ ಕ್ಲಾಸ್ಗಳು ಕೂಡ ಶುರು ಮಾಡಿಕೊಂಡಿದೆ ಸ್ನೇಹಿತರೆ. ಅದಲ್ಲದೆ ತಂಡಕ್ಕೆ Philip Salt, Liam Livingstone, Tim David ರಂತಹ ಸ್ಫೋಟಕ ದಾಂಡಿಗರು ಎಂಟ್ರಿ ನೀಡಿದ್ದಾರೆ ಮತ್ತು Josh Hazelwood, ಭುವನೇಶ್ವರ್ ಕುಮಾರ್ ರಂತಹ ಟ್ರಂಪ್ ಕಾರ್ಡ್ ಬೌಲರ್ಗಳು ಕೂಡ ಎಂಟ್ರಿ ನೀಡಿದ್ದಾರೆ ಸ್ನೇಹಿತರೆ. ಈ ಬಲಿಷ್ಠ ತಂಡವನ್ನ ಕಟ್ಟಿಕೊಂಡು RCB 2025ರ ಅಭಿಯಾನವನ್ನ ಆರಂಭಿಸಲಿದೆ. ಇನ್ನು ಅತ್ತ KKR ತಂಡವು ಕೂಡ ತುಂಬಾ ಬಲಿಷ್ಠವಾಗಿದೆ. KKR ಯಾವಾಗಲೂ ತನ್ನ ಚಾಣಾಕ್ಷ ತಂತ್ರಗಳು ಮತ್ತು ಎಂದಿಗೂ ಬಿಟ್ಟುಕೊಡದ ಮನೋಭಾವಕ್ಕೆ ಹೆಸರುವಾಸಿಯಾಗಿದೆ. ಈ ಋತುವಿನಲ್ಲಿ ಅವರು ಹೊಸ ನಾಯಕ ಅಜಿಂಕ್ಯ ರಹಾನೆರವರನ್ನ ಹೊಂದಿದ್ದಾರೆ. ರಹಾನೆ ಬಹಳಷ್ಟು ಅನುಭವವನ್ನ ತಂಡಕ್ಕೆ ತಂದಿದ್ದಾರೆ. ಅವರ ಶಾಂತ ಮತ್ತು ರಣತಂತ್ರದ ಮನಸ್ಥಿತಿ KKRಗೆ ಮುಖ್ಯವಾಗುತ್ತದೆ. ಸ್ಫೋಟಕ ಆಲ್ರೌಂಡರ್ Venkatesh Iyer ತಂಡದ ಉಪನಾಯಕರಾಗಿದ್ದಾರೆ. ಇದಲ್ಲದೆ KKR ಬಳಿ Sunil Narine ಅಂತಹ ಮಿಸ್ಟ್ರಿ ಆಟಗಾರ ಹಾಗೂ ಸ್ಫೋಟಕ ಆರಂಭಿಕ ಆಟಗಾರರಿದ್ದಾರೆ ಮತ್ತು Venkatesh Iyer ಯಾವುದೇ ಕ್ಷಣದಲ್ಲಾದರೂ ಕೂಡ ಪಂದ್ಯವನ್ನು ಬದಲಿಸಬಲ್ಲ ಕೆಪಾಸಿಟಿಯನ್ನು ಹೊಂದಿದ್ದಾರೆ. ಕ್ವಿಂಟನ್ ಡಿಕಾಕ್ ಕೂಡ KKR ತಂಡದ ಭಾಗವಾಗಿದ್ದಾರೆ. ಮತ್ತು KKR ಹಾಗೂ RCB ನಡುವಿನ ಆರಂಭಿಕ ಪಂದ್ಯವು ಅತ್ಯಾಕರ್ಷಕ ಕ್ರಿಕೆಟ್ ಆಟವನ್ನು ನೀಡುವ ಭರವಸೆಯನ್ನು ನೀಡುತ್ತದೆ. ಹೊಸ ನಾಯಕತ್ವ ಮತ್ತು ಅನುಭವಿ ಹಾಗೂ ಉದಯೋನ್ಮುಖ ಪ್ರತಿಭೆಗಳ ಮಿಶ್ರಣದೊಂದಿಗೆ ಎರಡು ತಂಡಗಳು ಮರೆಯಲಾಗದ ಪಂದ್ಯಾವಳಿಗೆ ಧ್ವನಿಯನ್ನು ಹೊಂದಿಸಲು ಸಜ್ಜಾಗಿವೆ. ಪ್ರಪಂಚಾದ್ಯಂತ ಇರುವ RCBಯ ಅಭಿಮಾನಿಗಳು ಈ ಪಂದ್ಯವನ್ನು ಕುತೂಹಲದಿಂದ ನೋಡಲು ಬಕ ಪಕ್ಷಿಗಳಂತೆ ಕಾಯುತ್ತಿದ್ದಾರೆ. ಮತ್ತು ಇದೀಗ KKR ವಿರುದ್ಧದ ಈ ಮಹತ್ವದ ಪಂದ್ಯಕ್ಕೆ RCB ತಂಡದ ಬಲಿಷ್ಠ ಪ್ಲೇಯಿಂಗ್ 11 ಯಾವ ರೀತಿಯಾಗಿರಲಿದೆ ಅಂತ ನೋಡ್ತಾ ಬರುವುದಾದರೆ, ಆರಂಭಿಕರಾಗಿ ಫಿಲ್ ಸ್ಲಾಟ್ ಮತ್ತು Virat Kohli ತಂಡದ ಪರ ಇನ್ನಿಂಗ್ಸ್ ಆರಂಭಿಸುವುದು ಕನ್ಫರ್ಮ್. ಕ್ರಿಸ್ ಗೇಲ್ ನಂತರ ಡಿಸ್ಟ್ರಕ್ಟಿವ್ ಓಪನರ್ RCBಗೆ ಸಿಕ್ಕಿರಲಿಲ್ಲ. ಆದ್ರೀಗ ಈ ಬಾಹುಬಲಿ ಓಪನರ್ ಫಿಲಿಪ್ ಸ್ಲಾಟ್ ಕ್ರಿಸ್ ಕಚ್ಚಿ ನಿಂತರೆ ಆರ್ಭಟ ಯಾರಿಂದಲೂ ತಡೆಯೋಕೆ ಆಗಲ್ಲ ಮತ್ತು Virat Kohli ಕೂಡ ಸಮಯಕ್ಕೆ ತಕ್ಕಂತೆ ಇನ್ನಿಂಗ್ಸ್ ಕಟ್ಟುತ್ತಾರೆ ಸ್ನೇಹಿತರೆ. ಇನ್ನು ನಂಬರ್ 3ರ ಕ್ರಮಾಂಕದಲ್ಲಿ ಎಂದಿನಂತೆ ಸ್ವತಃ ಕ್ಯಾಪ್ಟನ್ Rajat Patidar ಬ್ಯಾಟ್ ಬೀಸಲಿದ್ದಾರೆ. ಪಾಟಿದಾರ್ ಸ್ಪೆಷಲಿ ಆ ಮಿಡಲ್ ಓವರ್ಗಳಲ್ಲಿ ಸ್ಪಿನ್ನರ್ಗಳನ್ನ ಬೆಂಡೆತ್ತುವ ಕೆಪಾಸಿಟಿಯನ್ನ ಹೊಂದಿದ್ದಾರೆ ಸ್ನೇಹಿತರೆ. ಇನ್ನು ನಂಬರ್ 4ರ ಸ್ಲಾಟ್ನಲ್ಲಿ Liam Livingston ಕಾಣಿಸಿಕೊಳ್ಳಲಿದ್ದಾರೆ. Liam Livingston ಕೂಡ ಸ್ಫೋಟಕ ಆಟಕ್ಕೆ ಹೆಸರುವಾಸಿಯಾಗಿದ್ದಾರೆ. ಐದನೇ ಕ್ರಮಾಂಕದಲ್ಲಿ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಆಗಿ ಜಿತೇಶ್ ಶರ್ಮಾ ಕಾಣಿಸಿಕೊಂಡರೆ, ಆರನೇ ಸ್ಲಾಟ್ನಲ್ಲಿ ಫಿನಿಶರ್ ವಿಭಾಗದಲ್ಲಿ ಟಿಮ್ ಡೇವಿಡ್ RCBಯ ಪ್ಲೇಯಿಂಗ್ 11ನ ಭಾಗವಾಗಲಿದ್ದಾರೆ. ಇನ್ನು ಏಳನೇ ಕ್ರಮಾಂಕದಲ್ಲಿ ಸ್ಪಿನ್ ಆಲ್ರೌಂಡರ್ ಆಗಿ ಕೃಣಾಲ್ ಪಾಂಡ್ಯ ಕಾಣಿಸಿಕೊಳ್ಳಲಿದ್ದಾರೆ. ಕೃಣಾಲ್ ಪಾಂಡ್ಯ ತುಂಬಾ ಎಕಾನಮಿಕಲ್ ಬಾಲರ್ ಅಂತಾನೆ ಹೇಳಬಹುದು ಸ್ನೇಹಿತರೆ. ಇನ್ನು ನಂಬರ್ 8ರ ಕ್ರಮಾಂಕದಲ್ಲಿ ಸ್ಪಿನ್ನರ್ ಆಗಿ ಸುಯಶ್ ಶರ್ಮಾ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ನಂಬರ್ 9ರ ಕ್ರಮಾಂಕದಲ್ಲಿ ಭುವನೇಶ್ವರ್ ಕುಮಾರ್ ವೇಗದ ಬೌಲಿಂಗ್ ವಿಭಾಗವನ್ನ ಮುನ್ನಡೆಸಿದರೆ, 10ನೇ ಸ್ಲಾಟ್ನಲ್ಲಿ ಯಶ್ ದಯಾಲ್ ಹಾಗೂ 11ನೇ ಹಾಗೂ ಅಂತಿಮ ಕ್ರಮಾಂಕದಲ್ಲಿ Josh Hazelwood ಕಾಣಿಸಿಕೊಳ್ಳಲಿದ್ದಾರೆ. ಇದರೊಂದಿಗೆ RCBಯ ಬೌಲಿಂಗ್ ಲೈನ್ ಅಪ್ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ದೇವದತ್ ಪಡಿಕಲ್ ರವರನ್ನ RCB ಇಲ್ಲಿ ಬಳಸಬಹುದು. ನೋಡಿದ್ರಲ್ಲ, KKR ವಿರುದ್ಧದ RCBಯ ಮಹತ್ವದ ಪಂದ್ಯಕ್ಕೆ ಪ್ಲೇಯಿಂಗ್ 11 ಯಾವ ರೀತಿಯಾಗಿರಲಿದೆ ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ನಿಮ್ಮ ಪ್ರಕಾರ ಈ ಪಂದ್ಯವನ್ನು ಯಾರು ಗೆಲ್ಲಬಹುದು ಎನ್ನುವುದನ್ನು ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.